ಹೇಳಿದಾರು ಹೆಂಗೆ ಹೇಳಿದಾರು ನಮ್ಗೆ ಗೊತ್ತಿಲ್ಲ ರೀ. ಈಗ ನಮ್ಗೆ ಫ್ಲಡ್ಗೆ ರೊಕ್ಕ ಕೊಟ್ಬಿಟ್ರೆ ಸಾಕು ಸರ್ಕಾರದವರು, ಮತ್ತೇನು ಬೇಡ ನಮಗೆ. ಯಾಕಂದ್ರೆ ಹಂಗಾಗಿ ಬಿಟ್ಟೈತಿ. ಯಾಕಂದ್ರೆ ಎಲ್ಲ ನೀವೇ ನೋಡತ್ತೀರಿ, ನೀವು ಫ್ಲಡ್ ಎಲ್ಲ ಕವ ಎಲ್ಲ ಒಂದು ಸರ್ವೆ ಮಾಡಿದ್ರಿ. ಆ, ಅಂದ್ರೆ ಬೆಳೆ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಕಬ್ಬಿನಾಗೆಲ್ಲ ಒಂದು ವಾರ ನೀರು ನಿಂತು ಬಿಡ್ತಂದ್ರೆ ಕಬ್ಬು ಹೋಗಿಬಿಡ್ತೈತಿ, ಅದು ರೈತರಿಗೆಲ್ಲ ತೊಂದರೆ ಆಗ್ತೈತಿ. ಅದಕ್ಕೆ ದಯಮಾಡಿ
ಅಲ್ಲ ನಿಮ್ ಸರ್, ಈಗ ಒಂದೇನಂತಂದ್ರೆ
ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತ
ಸರ್, ಈಗ ಇವತ್ತು ರಾಜ್ಯಪಾಲರು ರಾಜ್ಯಪಾಲರು ಇವತ್ತು ಏನಾದ್ರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಅವಾಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗುತ್ತೆ.
ಮುಖ್ಯಮಂತ್ರಿ ಬದ್
ಹಾಗಾಗಿ ಸತೀಶ್ ಜಾರಕಿಹೊಳಿ ಹೆಸರು ಕೂಡ ಮುನ್ನೆಲೆಯಲ್ಲಿದೆ ಸಿ ಎಂ ಸ್ಥಾನದಲ್ಲಿ.
ನೋಡ್ರಿ, ಅದು ಕಾನೂನು ಹೋರಾಟ ಇರ್ತೈತಿ. ಅವ್ರು ಪ್ರಾಸಿಕ್ಯೂಷನ್ ಕೊಡ್ತಾರೋ ಇಲ್ಲೋ ಇನ್ನೂ ಗೊತ್ತಿಲ್ಲ. ಕೊಟ್ಟ ನಂತರ ಇವರು ಕಾನೂನು ಹೋರಾಟ ಏನು ಮಾಡ್ತಾರೋ ಗೊತ್ತಿಲ್ಲ. ಅದೆಲ್ಲ ಇನ್ನೂ ಕ್ವಶನ್ ಮಾರ್ಕ್ ಇರ್ತೈತಿ. ಈಗ ಚರ್ಚೆ ಮಾಡಿ ಉಪಯೋಗ ಇಲ್ಲ ರೀ. ಅದಕ್ಕೆ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ, ನೋಡಾಕತ್ತಾರು. ನಮ್ದಂದ್ರೆ ಫಸ್ಟ್ ಪ್ರಿಯಾರಿಟಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ, ಅವ್ರಿಗೆ ಬೆಳೆ ಪರಿಹಾರ ಕೊಡಬೇಕು, ಮನೆಗೆ ಕಟ್ಟಿಸ್ಕೊಡ್ಬೇಕು, ಅವ್ರಿಗೆ ಮನೆ ನೀರು ಏನು ಹೋಗೈತಲ್ಲ ನೀರು ದುಡ್ಡು ಕೊಡಬೇಕು. ಶಾಶ್ವತ ಇದನ್ನು ಶಿಫ್ಟ್ ಮಾಡೋಂಥ ಕೆಲಸ ನಾಲ್ಕು ಕೆಲಸಕ್ಕೆ ಒತ್ತಾಯ ಮಾಡಿ ಹೇಳ್ತೀವಿ ರೀ.
ಸಿ ಎಂ ಬದಲಾವಣೆ ವಿಚಾರ ಸರ್ ಸರ್
ಅಲ್ಲ, ನಮ್ಗೇನು ಸಂಬಂಧ? ನಮ್ಮ ಬಿ ಜೆ ಪಿ ಅಪೋಸಿಷನ್ ಆಗೋದು ರೀ ನಮ್ಮ
ಅಲ್ಲ ಆ
ಅದ ತಾವು ಆಗ್ರಹ ಪಡಿಸ್ತಾರೆ ನಾನು.
ಅಲ್ಲ
ಎದಕ್ಕೆ ರೀ?
ಮೋಡ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಅಲ್ಲ, ಪಕ್ಷದ ಒಂದು ನಿರ್ಣಯ ಇರ್ತೈತೆ, ಅದು ಚರ್ಚೆ ಆಗ್ತೈತೆ ವೇದಿಕೆ ಮ್ಯಾಗ ರೀ. ಅಂದ್ರೆ ಹೌಸಲ್ಲಿ ಚರ್ಚೆ ಆಯ್ತು, ಈಗೂ ನಡೆದೈತೆ. ಅದಕ್ಕೆ ನಾವು ಫ್ಲಡ್ ವಿಚಾರದಾಗ ರಾಜಕೀಯ ಯಾಕೆ ಮಾಡೋದು ಅಂದ್ರೆ ಅದು ಸಪ್ರೇಟಾಗಿ ಮಾತಾಡೋಣ.
ಸರ್, ಈಗ ಬಿಜೆಪಿಯಲ್ಲಿ ಎಲ್ಲೋ ಒಂದ್ ಕಡೆ ಉತ್ತರಕ್ಕೆ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಸಾಕಷ್ಟು ಇಲ್ಲಿ ಪ್ಲ- ಪ್ರವಾಹ ಬಂತು ಜನ ತತ್ತರಿಸಿದ್ದಾರೆ.
ಹ್ಞೂ
ನಿಮ್ ನಾಯಕರು ನೋಡಿದ್ರೆ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಈ ಕಡೆ ಭಾಗಕ್ಕೆ ಬರಲೇ ಇಲ್ಲ
ಇಲ್ಲ ಇಲ್ಲ, ನೋಡಿ, ಈಗ ಅವ್ರವ್ರು ಈಗ ನಾ ಈ ಕ್ಷೇತ್ರ ಮೇಲೆ ನಾನು ಅದನ್ನು Gokak ರಮೇಶ್ ಅದಾರ ರೀ, ಅಲ್ಲೆಲ್ಲಿ ನಮ್ಮ ನಮ್ಮ ಬಿ ಜೆ ಪಿ ಮೇಲೆ ನಾವು ಸಾಧ್ಯ ಎಲ್ಲ ಕೆಲಸ ಮಾಡತ್ತೀವಿ. ಅವರು ಹತ್ತು ತಾರೀಕು ಮುಗಿದ ನಂತರ ಸಾ ಗೌರ್ಮೆಂಟಲ್ಲಿ ಬರ್ತಿರ್ತಾರೆ
ಅಲ್ಲ, ಪಿ ಎಸ್ ಐ ಅವ್ರ ಮನೆಗೆ ಮೃತಪಟ್ಟರು ಅಂತೇಳಿ ಅಲ್ಲಿ ಇಮಿಡಿಯೇಟ್ಲಿ ಆರೋಷಕರು ಹೋಗ್ತಾರೆ.
ಹ್ಞೂ
ಈ ಭಾಗದ ಜನ ನೀರಲ್ಲಿ ನಿಂತಿದ್ದಾರೆ ಸರ್ ಕಳೆದ ಹದಿನೈದು ದಿನದಿಂದ, ಸೊ ಬರ್ತಾ ಇಲ್ಲ.
ಅವ್ರು ಬರ್ದಿಲ್ಲ ಅಂದರೂ ದೇವ್ರು ನಮ್ಗೆ ಶಕ್ತಿ ಕೊಟ್ಟಾರ ತೋರ್, ನಾವು ಮಾಡ್ತೀವಿ ರೀ.
ಅಲ್ಲಿ ನಿಮ್ಗೆ ಐತೆ ಸರ ಉಳ್ಕಿದ್ದು ಉಳ್ಕಿ.
ಅಲ್ಲ, ಈಗ ಮತ್ತೆ ಈಗ ಮಾಡಬೇಕಲ್ಲ ರೀ. ಅಲ್ಲ, ಯಾವ ಕಾರಣಕ್ಕೆ ಹೋಗಿದಾರೋ ಅಶೋಕ್ ಅವ್ರು ನನಗೆ ಗೊತ್ತಿಲ್ಲ ರೀ ಈಗ ನಾ ಏನು ನಮಗೆ important first priority flood effect ಆಗಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ, ಇದಕ್ಕೆ ಪರಿಹಾರ ಸಿಗಬೇಕು, ನಮ್ಮ ಜನಕ್ಕೆ ಒಳ್ಳೇದಾಗಬೇಕು, ಇಷ್ಟ ಬಯಸ್ತೀವಿ ನಾವು.
ಎಸ್.